ಇಂದು ನಾವು ಎಲ್ಲರೂ ಬದುಕ್ತಾ ಇದ್ದೇವೆ, ಆದರೆ ನಿಜವಾಗಿಯೂ ಬದುಕ್ತಾ ಇದ್ದೇವಾ? ಬೆಳಿಗ್ಗೆ ಏಳ್ತೇವೆ, ಕೆಲಸಕ್ಕೆ ಹೋಗ್ತೇವೆ, ಹಣ ಸಂಪಾದನೆಯನ್ನು ಮಾಡ್ತಾ ಇದ್ದೇವೆ, ಆದರೆ ಹೃದಯದೊಳಗೆ ಮಾನವೀಯತೆ ಎಷ್ಟು ಜೀವಂತ ಇದೆ? ನಾವು ದೇವರನ್ನು ಹುಡುಕ್ತಾ ಹೋಗ್ತಿದ್ದೇವೆ, ಆದರೆ ದೇವರ ರೂಪದಲ್ಲಿ ಮನುಷ್ಯನನ್ನೇ ಕಾಣದೆ ಹೋಗ್ತಾ ಇದ್ದೇವೆ. ಮಾನವೀಯತೆ ಅಂದರೆ ಕರುಣೆ, ಪ್ರೀತಿ, ಸಹಾನುಭೂತಿ. ಎಲ್ಲ ಧರ್ಮದಲ್ಲೂ ಹೇಳುವುದು ಒಂದೇ, ದಯೆಯೇ ಧರ್ಮದ ಮೂಲ ಅಂತ. ಆದರೆ ಆ ಮೂಲವನ್ನೇ ನಾವು ಮರಿತಾ ಇದ್ದೇವೆ. ಇಂದು ಈ ಮಾತನ್ನ ಕೇಳುತ್ತಿರುವ ನಿನ್ನಲ್ಲಿಯೂ ಒಂದು ಒಳ್ಳೆ ಮನಸ್ಸಿದೆ. ಒಮ್ಮೆ ಆ ಮನಸ್ಸನ್ನು ಎಚ್ಚರಗೊಳಿಸು. ನೀನು ಯಾರ ಜೀವನವನ್ನು ನೀನು ಬದಲಿಸಬಲ್ಲೆ ಎಂಬುದನ್ನು ಯಾವತ್ತೂ ಮರಿಬೇಡ. ಇಂದಿನ ಜಗತ್ತು ವೇಗವಾಗಿ ಬದಲಾಗ್ತಾ ಇದೆ. ತಂತ್ರಜ್ಞಾನ ಬೆಳೆದಿದೆ, ಹಣ ಹೆಚ್ಚಾಗ್ತಿದೆ, ಆದರೆ ಒಂದು ವಿಷಯ ಮಾತ್ರ ನಿಧಾನವಾಗಿ ಮಾಯವಾಗುತ್ತಿದೆ, ಅದುವೇ ಮಾನವತ್ವ. ನಾವು ದೇವರನ್ನು ಕಾಣಲು ದೇವಾಲಯ, ಮಸೀದಿ, ಚರ್ಚ್ ಅಂತ ಹುಡುಕ್ತಾ ಹೋಗ್ತಿದ್ದೇವೆ, ಆದರೆ ದೇವರು ಇರುವುದೆಲ್ಲಿ? ಅವನು ಆ ಬಡವನ ಕಣ್ಣೀರಿನಲ್ಲಿ, ಆ ಹಸಿದ ಮಗುವಿನ ನಗುವಿನಲ್ಲಿ, ಆ ಬಯಕೆಯ ಹೃದಯದಲ್ಲಿ. ಮನುಷ್ಯನಾಗುವುದು ಸುಲಭ, ಆದರೆ ಮಾನವನಾಗುವುದು ಕಷ್ಟ. ಯಾಕಂದ್ರೆ ನಿಜವಾದ ಧರ್ಮ ಎಂದರೆ ದೇವರ ಹೆಸರು ಹೇಳುವುದಲ್ಲ, ದೇವರ ಕಾರ್ಯವನ್ನ ಮಾಡುವುದು. ಇನ್ನು ನಾವು ಈ ವಿಡಿಯೋದಲ್ಲಿ ನಾವು ಮಾತನಾಡುವುದು ಅತ್ಯಂತ ದೊಡ್ಡ ಧರ್ಮದ ಬಗ್ಗೆ, ಅದುವೇ ಮಾನವತ್ವ, ನಿಜವಾದ ಧರ್ಮ ಎಂಬುದನ್ನ. ಇಂದು ನಾವು ನಮಗೇ ಕೇಳಬೇಕಾದ ಒಂದು ಪ್ರಶ್ನೆ ಏನಂತ ಹೇಳಿದರೆ, ನಾವು ಮನುಷ್ಯರ ಅಥವಾ ನಾವು ಕೇವಲ ಜೀವಿಗಳ ಎಂಬುದನ್ನ. ನಮ್ಮಲ್ಲಿ ಹಣ ಇದೆ, ಬುದ್ಧಿ ಇದೆ, ಅಧಿಕಾರ ಇದೆ, ಆದರೆ ಮಾನವತ್ವ ಇದೆಯಾ? ಮಾನವೀಯತೆ ಇದೆಯಾ? ಯಾಕಂದ್ರೆ ನಿಜವಾದ ಧರ್ಮ, ನಿಜವಾದ ದೇವರು ಅದು ಮಾನವತ್ವದಲ್ಲಿದೆ. ಧರ್ಮ ಎಂದರೆ ಅದು ದೇವರ ಪ್ರಾರ್ಥನೆಯನ್ನು ಮಾಡುವುದಲ್ಲ, ಧಾರ್ಮಿಕ ಗ್ರಂಥವನ್ನು ಕೇವಲ ಓದುವುದಲ್ಲ, ದೇವಾಲಯಕ್ಕೆ ಹೋಗುವುದೇ ಧರ್ಮವಲ್ಲ. ಧರ್ಮ ಎಂದರೆ ಒಬ್ಬರ ನೋವನ್ನು ಅರಿಯುವುದು, ಯಾರಿಗಾದರೂ ಸಹಾಯ ಮಾಡುವ ಮನಸ್ಸನ್ನು ಮಾಡುವುದು, ನಮ್ಮಿಂದ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಮಾಡುವುದು. ಹಿರಿಯರು ಹೇಳಿದ ಒಂದು ಮಾತನ್ನು ನೆನಪಿಡಿ, ಮನುಷ್ಯನ ಹೃದಯದಲ್ಲಿ ದೇವರು ವಾಸಿಸ್ತಾರೆ. ಯಾರ ಮನಸ್ಸು ಮಲಿನವಿಲ್ಲದಿದೆಯೋ ಅಲ್ಲಿ ದೇವರು. ಆದ್ದರಿಂದ ಧರ್ಮ ಹುಡುಕೋಣ ಅಂದರೆ ಹೊರಗೆ ಹುಡುಕಬೇಡಿ, ಮನಸ್ಸಿನೊಳಗೆ ಹುಡುಕಿ. ಮಾನವತ್ವ ಎಂದರೆ ಅದು ಪದಗಳಲ್ಲಿ ಅಲ್ಲ, ಕಾರ್ಯದಲ್ಲಿ ತೋರಿಸಬೇಕು. ಯಾರಾದರೂ ಹಸಿವಿನಿಂದ ಬಳಲುತ್ತಿದ್ರೆ ಅವರಿಗೆ ಊಟ ಕೊಡೋದು ಮಾನವತ್ವ. ಯಾರಾದರೂ ನೋವಿನಲ್ಲಿ ಇದ್ರೆ ಅವರಿಗೆ ಸಮಾಧಾನದ ಮಾತುಗಳನ್ನು ಹೇಳುವುದು ಮಾನವತ್ವ. ಯಾರಾದರೂ ತಪ್ಪು ಮಾಡಿದ್ರೆ ಅವರನ್ನು ಕ್ಷಮಿಸುವುದು ಮಾನವತ್ವ. ಮಾನವತ್ವ ಎಂದರೆ ಎಲ್ಲರನ್ನೂ ಸಮಾನವಾಗಿ ನೋಡುವ ಕಣ್ಣು. ಧರ್ಮ, ಜಾತಿ, ಧನ ಇದು ಬೇರೆ ಮಾಡಬಹುದು, ಆದರೆ ಮಾನವತ್ವ ಎಲ್ಲರನ್ನ ಒಗ್ಗೂಡಿಸ್ತದೆ. ಒಮ್ಮೆ ಯೋಚಿಸಿ ನೋಡಿ ಅಂತೆ, ರಸ್ತೆಯಲ್ಲೊಬ್ಬ ಬಡವ ತುಂಬಾ ಹಸಿವಿನಿಂದ ಇದ್ದರೆ ಒಂದು ಊಟ ಅವರಿಗೆ ನೀವು ಕೊಟ್ರೆ ನಿಮ್ಮ ದೇವರು ಖುಷಿ ಪಡೋದಿಲ್ವಾ? ಅಥವಾ ಒಬ್ಬ ಹಿರಿಯರು ಅತ್ತಾಗ ಅವರಿಗೆ ನೀರು ಕೊಟ್ರೆ ಆಗ ಅದು ದೊಡ್ಡ ದಾನ ಆಗೋದಿಲ್ವಾ? ಒಬ್ಬ ಅನಾಥ ಮಗು ಅವನ ತಲೆಯ ಮೇಲೆ ಕೈಯಿಟ್ಟು ನೀನು ಒಬ್ಬನೇ ಅಲ್ಲ ಎಂದರೆ ಆಗ ಆ ಮಗುವಿನ ಮುಖದಲ್ಲಿ ಬರುವ ನಗು ಅದು ಒಂದು ನಿಮಗೆ ಆಶೀರ್ವಾದ ಆಗೋದಿಲ್ವಾ? ನಾವು ಮಾಡೋ ಚಿಕ್ಕ ಸಹಾಯ ಯಾರಿಗಾದರೂ ದೊಡ್ಡ ಆಶೀರ್ವಾದ ಆಗ್ಬಹುದಲ್ವಾ? ಎಲ್ಲವೂ ನಮ್ಮ ಕಣ್ಣಿಗೆ ಬೀಳ್ತದೆ, ಹೃದಯ ಕೂಡ ನೋವಾಗ್ತದೆ. ಆದರೆ ಒಂದು ಹೆಜ್ಜೆ ಮುಂದೆ ಇಡುವ ಪ್ರಯತ್ನ ನಾವು ಮಾಡ್ತೇವಾ? ಇಂದಿನ ಕಾಲದಲ್ಲಿ ಜನರು ಧರ್ಮದ ಹೆಸರಿನಲ್ಲಿ ಹೋರಾಡ್ತಿದ್ದಾರೆ, ಆದರೆ ಮಾನವತ್ವದ ಹೆಸರಿನಲ್ಲಿ ಮೌನವಾಗಿದ್ದಾರೆ. ದೇವರಿಗೆ ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಆದರೆ ಪಕ್ಕದಲ್ಲಿ ಇರುವ ಬಡವನಿಗೆ 5 ರೂಪಾಯಿ ಕೊಡುವಷ್ಟು ಒಂದು ಮುಜುಗರವನ್ನ ಪಡ್ತಾ ಇದ್ದಾರೆ. ನಾವು ದೇವರನ್ನು ನೋಡಬೇಕಾದರೆ ಮನುಷ್ಯನ ರೂಪದಲ್ಲಿ ನೋಡಿ, ಯಾಕಂದ್ರೆ ದೇವರು ನಮ್ಮ ಹೃದಯದೊಳಗೇನೆ ಇರುತ್ತಾನೆ. ಜಗತ್ತಿನಲ್ಲಿರುವ ಎಲ್ಲ ಧರ್ಮಗಳು ಹೇಳುವುದು ಒಂದೇ, ಪ್ರೀತಿ ಮಾಡಿ, ಸಹಾಯ ಮಾಡಿ, ಕ್ಷಮಿಸಿ, ಇದಕ್ಕಿಂತ ದೊಡ್ಡ ಧರ್ಮ ಇಲ್ಲ ಎಂಬುದನ್ನ. ಜೀವನ ಎಷ್ಟು ದಿನವೋ ಗೊತ್ತಿಲ್ಲ, ಆದರೆ ನಾವು ಮಾಡುವ ಒಳ್ಳೆಯ ಕೆಲಸಗಳು ಅದು ಶಾಶ್ವತವಾಗಿ ಉಳಿಯುತ್ತವೆ. ಹಣ, ಹೆಸರು, ಸ್ಥಾನ ಇದು ತಾತ್ಕಾಲಿಕ, ಆದರೆ ಮಾನವೀಯತೆ ಶಾಶ್ವತ. ಆದ್ದರಿಂದ ನಮ್ಮ ಜೀವನದಲ್ಲಿ ಪ್ರತಿದಿನವೂ ಒಂದು ಒಳ್ಳೆಯ ಕೆಲಸವನ್ನ ಮಾಡಬೇಕು, ಯಾರಿಗಾದರೂ ನಗು ತರುವ ಕೆಲಸವನ್ನ, ಸಹಾಯವನ್ನ ಮಾಡಬೇಕು. ಕೊನೆಗೆ ಒಂದು ಮಾತು, ನಾವು ದೇವರನ್ನ ಹುಡುಕೋಣ ಅಂದರೆ ದೇವಾಲಯದಲ್ಲಿ ಅಲ್ಲ, ಮಾನವನಲ್ಲಿ ಹುಡುಕೋಣ. ಯಾರ ನೋವಿನಲ್ಲಿ ನಗು ತಂದೆವೆಂದರೆ ಅದುವೇ ಪ್ರಾರ್ಥನೆ, ಯಾರ ಹಸಿವಿನಲ್ಲಿ ಆಹಾರ ಕೊಟ್ಟವೆಂದರೆ ಅದುವೇ ಪೂಜೆ, ಯಾರ ಕಣ್ಣೀರು ಒರೆಸಿದನೆಂದರೆ ಅದುವೇ ನಿಜವಾದ ಧರ್ಮ. ಮಾನವತ್ವವೇ ನಿಜವಾದ ಧರ್ಮ, ಅದಕ್ಕಿಂತ ಮೇಲಿನ ಧರ್ಮವಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.